Hi, welcome to Yoyo Kannada.
Garuda Express, an international courier service.
ಮರಾಠಿಯ sairat ಮಹಾರಾಷ್ಟ್ರದಲ್ಲಷ್ಟೇ ಅಲ್ಲ, ದೇಶಾದ್ಯಂತ ಖ್ಯಾತಿ ಪಡೆದ ಚಿತ್ರವಾಗಿತ್ತು. ಇನ್ನು ಈ ಚಿತ್ರ ಕನ್ನಡದಲ್ಲಿ ಮನಸ್ಸು ಮಲ್ಲಿಗೆಯಾಗಿ ಮಾರ್ಚ್ ಮೂವತ್ತೊಂದರಂದು ಬಿಡುಗಡೆಯಾಗಿತ್ತು. ಇನ್ನು ಚಿತ್ರದ ನಾಯಕಿ ರಿಂಕು ಈ ಚಿತ್ರದ ಅನುಭವಗಳನ್ನ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಅದೇನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. sairat ಖ್ಯಾತಿಯ ರಿಂಕು ರಾಜಗುರು ಅಭಿನಯದ ಮೊದಲ kannada ಸಿನಿಮಾ manasu mallige ಶುಕ್ರವಾರ ಬಿಡುಗಡೆಯಾಗಿದ್ದು ಜನರಿಂದ ಉತ್ತಮ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಅಂತೆಯೇ ಕನ್ನಡದಲ್ಲಿ ಮತ್ತೆ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ನಟಿಸುವುದಾಗಿ ನಟಿ ರಿಂಕು ಹೇಳ್ಕೊಂಡಿದ್ದಾರೆ. ಕಥೆ ಮತ್ತು ಪಾತ್ರ ಚೆನ್ನಾಗಿದ್ದರೆ kannada ಚಿತ್ರಗಳಲ್ಲಿ ನಟಿಸುತ್ತೇನೆ ಅಂತ ಹೇಳುವ ರಿಂಕು ಜೊತೆಗೆ ಓದಿ ಡಾಕ್ಟರ್ ಆಗ್ಬೇಕೆಂಬ ಕನಸು ಕೂಡ ಇಟ್ಕೊಂಡಿದ್ದಾರಂತೆ. ಡಾಕ್ಟರ್ ಆಗಬೇಕೆಂಬ ಆಸೆ ಇದೆ ಎಂದು ಸ್ವತಃ ರಿಂಕು ಹೇಳ್ಕೊಂಡಿದ್ದಾರೆ. ಕನಸಲ್ಲೂ ಕೂಡ ನಾನು ನಟಿ ಆಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ, ಆದ್ರೆ ನಟಿಯಾಗಿದ್ದೇನೆ. ಡಾಕ್ಟರ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಆಸೆಯಂತೂ ಖಂಡಿತ ಇದೆ. ಈಗಷ್ಟೇ ಹತ್ತನೇ ಕ್ಲಾಸ್ ಪರೀಕ್ಷೆ ಬರ್ದಿದ್ದೇನೆ. ನಂಗೆ ಮೊದಲು ಓದು ಮುಖ್ಯ, ಹಾಗಂತ ಸಿನಿಮಾನ ಬಿಡೋದಿಲ್ಲ. ನನ್ಗೆ ಓದು ಮತ್ತು ಸಿನಿಮಾ ಎರಡೂ ಇಷ್ಟವಾದ್ದರಿಂದ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೇನೆ ಎನ್ನುತ್ತಾರೆ ರಿಂಕು. ಇನ್ನು ರಿಂಕು ಮೊದಲ ಬಾರಿಗೆ sairat ಚಿತ್ರಕ್ಕೆ ಬಣ್ಣ ಹಚ್ಚಿದಾಗ ಅವರಿಗೆ ಆಗ ಕೇವಲ ಹನ್ನೆರಡು ವರ್ಷ ವಯಸ್ಸಂತೆ. ನಿರ್ದೇಶಕರು ನನ್ನ ಮೊದಲಿಗೆ ಭೇಟಿಯಾದಾಗ ನಾನು ಎಂಟನೇ ಕ್ಲಾಸ್ನಲ್ಲಿದ್ದೆ. ಚಿತ್ರ ಬಿಡುಗಡೆಯಾಗಿದ್ದು ನಾನು ಒಂಬತ್ತನೇ ಕ್ಲಾಸ್ನಲ್ಲಿದ್ದಾಗ. ಈಗ ಹತ್ತನೇ ತರಗತಿಯ ಪರೀಕ್ಷೆ ಮುಗಿಯುವ ಹೊತ್ತಿಗೆ manasu mallige ಬಿಡುಗಡೆಯಾಗಿದೆ. sairat ಯಶಸ್ಸಾದ ಬಳಿಕ ಸಾಕಷ್ಟು ಕಥೆಗಳು ಬಂದವು, ಆದ್ರೆ ನಾನು ಮಾಡ್ಲಿಲ್ಲ. ಕಾರಣ ನನ್ಗೆ ಶಿಕ್ಷಣ ಮುಖ್ಯವಾಗಿತ್ತು. sairat ರೀಮೇಕ್ ಆಗುತ್ತೆ ಅಂತ ಗೊತ್ತಾಯ್ತು, ಕನ್ನಡದಲ್ಲೂ ನನ್ಗೆ ಅವಕಾಶ ಹುಡುಕಿ ಬಂತು ಎನ್ನುತ್ತಾರೆ ರಿಂಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.